Hello friends, welcome to Srusti's Kitchen. ಮೊದಲಿಗೆ ಎಲ್ಲರಿಗೂ ಅಂದರೆ ಸಮಸ್ತ ಕನ್ನಡಿಗರಿಗೂ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತಿಂದ ನವರಾತ್ರಿಗಳು ಶುರುವಾಯಿತು. ಅಮ್ಮನಿಗೆ ಇಷ್ಟವಾದ ನೈವೇದ್ಯಗಳನ್ನು ಸಹ ನಾವು ಮಾಡುವಂಥ ದಿನಗಳು ಈ ಒಂಬತ್ತು ದಿನಗಳಲ್ಲಿ. ನಾನು ನಮ್ಮ ಮನೆಯಲ್ಲಿ ಬೆಳಗ್ಗೆ ಅಮ್ಮನಿಗೆ ಯಾವ ನೈವೇದ್ಯವನ್ನು ಮಾಡ್ಕೊಳ್ತೀನೋ ಅದನ್ನು ನಿಮ್ಮ ಒಟ್ಟಿಗೆ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ದಿನ ನಾನು ಗೂಡ ಅನ್ನ ಅಂದರೆ ಬೆಲ್ಲದ ಅನ್ನ, ಅಮ್ಮನ ನೈವೇದ್ಯಕ್ಕೆ ಎಷ್ಟೋ ಶ್ರೇಷ್ಠವಾದ ಪ್ರಸಾದಂ ಇದು ಅಂತ ಹೇಳ್ಬೋದು. ಹಾಗಿದ್ರೆ ತಯಾರಿ ವಿಧಾನ ನೋಡಿ ಫ್ರೆಂಡ್ಸ್. ಇಲ್ಲಿ ಒಂದು ಗಂಟೆಗಳ ಕಾಲ ನೆನೆಸಿಟ್ಕೊಂಡಿರುವಂಥ ಅಕ್ಕಿ ಒಂದು ಕಪ್ಪಷ್ಟು ಕುಕ್ಕರ್ಗೆ ಸೇರಿಸ್ಕೊಂಡು, ಒಂದು ಕಪ್ ಅಕ್ಕಿಗೆ ಮೂರು ಕಪ್ಪಷ್ಟು ನೀರನ್ನು ಹಾಕಿ ಕುಕ್ಕರ್ ಮುಚ್ಚಳನ್ನು ಮುಚ್ಚಿ ಒಂದು ನಾಲ್ಕು ವಿಷಿಲ್ ಇದನ್ನು ಕೂಗಿಸ್ಕೊಳ್ಳಿ. ಯಾಕಂದರೆ ಇದು ಉದ್ರುದ್ರಾಗಿ ಇರಬಾರ್ದು, ಸ್ವಲ್ಪ ಚೆನ್ನಾಗಿ ಬೇಯಬೇಕು. ನಾಲ್ಕು ವಿಷಿಲ್ ಆದಮೇಲೆ ಓಪನ್ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈ ರೀತಿಯಾಗಿ ರೈಸ್ ಅನ್ನೋದು ನಮಗೆ ಚೆನ್ನಾಗಿ ಬೆಂದಿರಬೇಕು. ಈಗ ತೋರಿಸ್ತಾ ಇದ್ದೀನಿ ನೋಡಿ ಈ ರೀತಿಯಾಗಿ, ಅಂದರೆ ಅದು ಹೇಳಿದ್ನಲ್ಲ ಉದ್ರುದ್ರು ಬರಬಾರ್ದು. ಈಗ ರೈಸ್ ರೆಡಿ ಮಾಡಿಟ್ಕೊಂಡ್ಮೇಲೆ ನಾವೀಗ ಬೆಲ್ಲವನ್ನು ಕರಗಿಸ್ಕೊಳ್ಳೋಣ. ರೈಸ್ ತೊಗೊಂಡಿರುವಂಥ ಕಪ್ಪಲ್ಲೇ ಬೆಲ್ಲವನ್ನು ಸಹ ತಗೊಳ್ಳಿ. ಈಗ ನೋಡಿ, ಒಂದು ಕಪ್ ರೈಸ್ ತೊಗೊಂಡಿದ್ದೆ, ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಬೆಲ್ಲವನ್ನು ಈ ರೀತಿ ಪುಡಿ ಮಾಡಿಟ್ಟು ಹಾಕ್ತಿದ್ದೀನಿ. ಒಂದು ಕಪ್ಪು ಬೆಲ್ಲಕ್ಕೆ ಒಂದು ಕಪ್ಪಷ್ಟು ನೀರನ್ನು ಸೇರಿಸ್ಕೊಂಡು ಬೆಲ್ಲನ ಚೆನ್ನಾಗಿ ಕರಗಿಸ್ಕೊಳ್ಳಿ. ನಮಗೆ ಇಲ್ಲಿ ಯಾವುದೇ ಪಾಕದ ಅವಶ್ಯಕತೆ ಇಲ್ಲ, ಬೆಲ್ಲ ಕರಗಿದ್ರೆ ಸಾಕಾಗುತ್ತೆ. ಈಗ ನೋಡಿ ಚೆನ್ನಾಗಿ ಕರಗಿದೆ ಅಲ್ವಾ. ಈಗ ಸ್ಟವ್ ಆಫ್ ಮಾಡಿಕೊಂಡು ನೀವು ಯಾವ ಪಾತ್ರೆಯಲ್ಲಿ ನೈವೇದ್ಯಂ ರೆಡಿ ಮಾಡ್ಕೊಳ್ತೀರೋ ಆ ಪಾತ್ರೆಯನ್ನು ಸ್ಟವ್ ಮೇಲೆ ಇಟ್ಕೊಳ್ಳಿ. ನಾನು ಇದರಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಬೆಲ್ಲದ ನೀರನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಈ ರೀತಿ ಶೋಧಿಸ್ಕೊಳ್ಳೋದ್ರಿಂದ ಬೆಲ್ಲದಲ್ಲಿರೋ ಕಸ ಕಡ್ಡಿ ಎಲ್ಲ ಸಪ್ರೇಟ್ ಆಗುತ್ತೆ, ಹಾಗಾಗಿ ಶೋಧಿಸ್ಕೊಳ್ಳಿ. ಈಗ ಈ ಪಾತ್ರೆಗೆ ನಾವು ರೆಡಿ ಮಾಡಿಟ್ಕೊಂಡಿರೋ ಅಂಥ ಅನ್ನವನ್ನು ಸೇರಿಸ್ಕೊಳ್ಳೋಣ. ಅನ್ನವನ್ನು ಸೇರಿಸ್ಕೊಂಡಿದ ನಂತರ ಎಲ್ಲ ಒಂದ್ಸರಿ ಚೆನ್ನಾಗಿ ಕಲಿಸ್ಕೊಳ್ಳಿ, ಎಲ್ಲ ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಸ್ವಲ್ಪ ತುಪ್ಪವನ್ನು ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಎಲ್ಲ ಒಂದೇ ಸರಿ ಹಾಕೋದಕ್ಕಿಂತ ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಈ ಗೂಡನ್ನದ ಪ್ರಸಾದ. ಈಗ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿ ಇದನ್ನು ಒಂದು ಎಂಟರಿಂದ ಹತ್ತು ನಿಮಿಷಗಳ ಕಾಲ ಲೋ ಫ್ಲೇಮಲ್ಲಿ ಇದನ್ನು ನಾವು ಕುಕ್ ಮಾಡ್ಕೋಬೇಕು. ಈಗ ಓಪನ್ ಮಾಡ್ತೀನಿ ನೋಡಿ, ಒಂದು ಹತ್ತು ನಿಮಿಷ ಆಗಿದೆ, ಎಲ್ಲ ಪರ್ಫೆಕ್ಟಾಗಿ ಚೆನ್ನಾಗಿ ಕುಕ್ ಆಗಿದೆ. ಈಗ ಇದಕ್ಕೆ ಇನ್ನೊಂದು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಸೇರಿಸ್ಕೊಳ್ಳೋಣ. ತುಪ್ಪ ಟೋಟಲಿ ಇಲ್ಲಿ ತ್ರೀ ಟು ಫೋರ್ ಟೇಬಲ್ ಸ್ಪೂನಷ್ಟು ತುಪ್ಪ ಬೇಕಾಗುತ್ತೆ ಈ ಗೂಡನ್ನು ಮಾಡ್ಕೊಳ್ಳಿಕ್ಕೆ. ಈಗ ಒಳ್ಳೆ ಫ್ಲೇವರಿಗೋಸ್ಕರ ಇಲ್ಲಿ ಏಲಕ್ಕಿ ಪುಡಿಯನ್ನು ಸಹ ಸೇರಿಸ್ತಾ ಇದ್ದೀನಿ. ಈಗ ಒಮ್ಮೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಒಂದು ಕಡೆ ನಾನಿಲ್ಲಿ ಡ್ರೈ ಫ್ರೂಟ್ಸ್ನ ಸಹ ತುಪ್ಪದಲ್ಲಿ ಹುರಿತಿದ್ದೀನಿ. ನಾನಿಲ್ಲಿ ದ್ರಾಕ್ಷಿ ಗೋಡಂಬಿನ ಹಾಕಿ ಹುರಿತಿದ್ದೀನಿ. ಬಾದಾಮಿ ಎಲ್ಲ ಬೇಕಾದ್ರೂ ಹಾಕ್ಕೋಬೋದು, ಆದರೆ ನಾನಿಲ್ಲಿ ದ್ರಾಕ್ಷಿ ಗೋಡಂಬಿನ ಮಾತ್ರ ಹಾಕಿ ತುಪ್ಪದಲ್ಲಿ ಹುರಿದು ಅದನ್ನು ಈ ಪ್ರಸಾದಂಗೆ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ ಈ ರೀತಿಯಾಗಿ.
ಒಳ್ಳೆ ಘಮ ಘಮ ಅಂತ ಇರುತ್ತೆ, ಟೆಂಪಲ್ ಸ್ಟೈಲಲ್ಲೇ ಇರುತ್ತೆ. ಟೆಂಪಲ್ ಸ್ಟೈಲಲ್ಲೇ ಇರಲಿಕ್ಕೆ ನಾನಿಲ್ಲಿ ನಿಮಗೆ ಇನ್ನೊಂದು ಚಿಟ್ಕವನ್ನು ಸಹ ಹೇಳ್ತೀನಿ. ಈಗ ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಿದ ನಂತರ ನೋಡಿ ಫ್ರೆಂಡ್ಸ್, ಕನ್ಸಿಸ್ಟೆನ್ಸಿ ಅನ್ನೋದು ಸಹ ನಮಗೆ ಕರೆಕ್ಟಾಗಿ ಬಂದಿದೆ. ನಾನಿಲ್ಲಿ ನಿಮಗೆ ಹೇಳಿದೆ ಅಲ್ಲ, ಇದಕ್ಕೊಂದು ಟೆಂಪಲ್ ಸ್ಟೈಲಲ್ಲಿ ಬರಲಿಕ್ಕೆ ಒಂದು ಚಿಟಿಕ ಅಂತ. ನೋಡಿ, ಇದನ್ನು ಅಂದರೆ ಕರ್ಪೂರವನ್ನು ಸ್ವಲ್ಪ ತುಂಬ ಹಾಕಲಿಕ್ಕೂ ಹೋಗಬೇಡಿ. ನಾನು ವೀಡಿಯೋದಲ್ಲಿ ತೋರಿಸಿದಷ್ಟು ಕರ್ಪೂರನ ಪುಡಿ ಮಾಡಿ ಇದಕ್ಕೆ ಲಾಸ್ಟಲ್ಲಿ ಸೇರಿಸ್ಬಿಟ್ಟು ಒಮ್ಮೆ ಮಿಕ್ಸ್ ಮಾಡಿದ್ರೆ ಆಯಿತು. ನಮಗೆ ಇಲ್ಲಿ ಅಮ್ಮನಿಗೆ ಸಮರ್ಪಿಸಲಿಕ್ಕೆ ಒಳ್ಳೆ ನೈವೇದ್ಯಂ ಅಂತೂ ಇಲ್ಲಿ ರೆಡಿ ಆಯಿತು. ಅಮ್ಮನಿಗೆ ತುಂಬ ಅಂದರೆ ತುಂಬ ಇಷ್ಟವಾದ ನೈವೇದ್ಯ ಇದು ಅಂತ ಹೇಳ್ಬೋದು. ನಾನು ಹೇಳಿದಾಗೆ ಈ ಒಂಬತ್ತು ದಿನಗಳಲ್ಲಿ ನಾನು ಬೆಳಗ್ಗೆ ಏನು ಮಾಡ್ತೀನೋ ಅದನ್ನು ನಿಮ್ಮ ಒಟ್ಟಿಗೆ ನಾನು ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಈಗ ಇದನ್ನು ನೋಡಿ ನಾನು ತೆಗೆದುಕೊಳ್ತಾ ಇದ್ದೀನಿ. ದೇವ್ರ ಮನೆಯಲ್ಲಿ ಇಡಲಿಕ್ಕೆ ಬಾಳೆ ಎಲೆ ಎಲ್ಲ ತೊಳೆದು ಇಟ್ಟಿದ್ದೀನಿ. ಅದ್ರ ಮೇಲೆ ಈ ಗುಡಾನ್ನ ಅಂದರೆ ಬೆಲ್ಲದ ಅನ್ನವನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಇಷ್ಟ ಆಯಿತು ಅಂತ ನಾನು ಅಂದ್ಕೊಳ್ತಿದ್ದೀನಿ. ಬಟ್ ನೀವು ಟ್ರೈ ಮಾಡಿ ಈ ಒಂಬತ್ತು ದಿನಗಳಲ್ಲಿ ಒಂದಿನ ಅಮ್ಮನಿಗೆ ಈ ನೈವೇದ್ಯಂ ಸಮರ್ಪಿಸಿ ಅಮ್ಮನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗೋಣ. ನಿಮಗಿಷ್ಟ ಆಯಿತು ಈ ರೆಸಿಪಿ ಅಂತ ನಾನು ಭಾವಿಸ್ತಿದ್ದೀನಿ. ನಿಮಗಿಷ್ಟ ಆಗಿದ್ದಲ್ಲಿ ಫ್ರೆಂಡ್ಸ್ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ರೆಸಿಪಿ ಒಟ್ಟಿಗೆ ನಾವು ಭೇಟಿಯಾಗೋಣ. ಮತ್ತೊಮ್ಮೆ ಎಲ್ಲರಿಗೂ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು.